ಆಗ
ಅಯ್ಯಪ್ಪ, ಈ ಸೀರೆ ಹಂಗ ಸೀರೆ ಉಟ್ಕೊಳಕ್ ಬರಲ್ರಿ.
ಬಿದ್ದಿ ಹಿಂಗ್ಯಾಕ?
ನೀವು ಹೇಳಿದ್ರೇನು ಕೇಳಲ್ಲ ಬಿಡಲ್ಲ
ಏನ್ ಕೇಳಲ್ಲ ಬಿಡ ಅವ. ಚಂದ ಇಲ್ಲಿ ನಾಲ್ಕು ದಿನ ಇರಾಕ್ ಬಂದೇವಿ, ಸ್ವಲ್ಪ ಚಂದಾಗಿರು, ಹಿಂಗ್ಯಾಕ್ ಮಾಡ್ತಿ?
ರೀ. ಚೆನ್ನಾಗ್ ಕಾಣ್ತಿದೀನಾ?
ಏ ಚಂದ ಕಾಣಾಕತ್ತಿತ್ತು, ಮಂಗ್ಯಾನ ಗಟ್ಲೆ ಕಾಣತಿ.
ಹೆಂಗ್ ಕಾಣ್ತಿದೀನಿ? ಛೀ, ನೀವ್ ಮಂಗನಿಗೆಲ್ಲ ಹೋಲಿಸ್ಬೇಡಿ, ನಂಗೆ ಇಷ್ಟ ಆಗಲ್ಲಪ್ಪ
ಅಲ್ಲಿ ಹೇಳ್ತೀನಿ, ಹುಷಾರಾಗಿರ್ಬೇಕು, ನಮ್ಮ ಅಣ್ಣ ಅಂತ ಎಲ್ಲರೂ ಇರ್ತಾರ. ಯಾಕಂದ್ರ ಬಾಯಿ ಬಂದಂಗ ಏನಾರ ಬೈದಿಗಿದಿ ಅವ್ರಿಗೆ.
ರೀ. ನಾನೇನ್ ಮಾತಾಡಲ್ಲ, ನಡೀರಿ. ಇನ್ನ ಎಷ್ಟ್ ದೂರ ಹೋಗೋದು
ಹ್ಮ್ ಅಷ್ಟೇ. ಏ ಬತ್ ಇಲ್ಲೇ ಐತಿ ಮನಿ, ಅಲ್ಲಿ ಹೋಗಿಂದ ಟೀ ಆರಾಮ. ಹ್ಞೂ ಅಷ್ಟೇ. ಹ್ಯಾಂಗ ಏನ್ರ ಮಾತಾಡ್ಸಿಂದ ಏನ್ರ ಹೊಲಸಿ ಇಲ್ಸಿ ಅಲ್ಲಿ ಮನ್ಯಾಗ.
ರೀ? ಕೇಳ್ತೀನ್ರಿ. ಹಾ, ಹೆಂಗಿದ್ದೀರಿ? ಹಾ, ಚೆನ್ನಾಗಿದ್ದೀರಾ? ಹಾ ಹಾ ಹಾ
ಹಾ ಅಷ್ಟೇ ಅಷ್ಟೇ ಅಷ್ಟೇ. ಹಾ ಏನೋ ಸೂಪರ್ ಇರ್ಬೇಕಾ?
ರೀ, ಹಂಗ್ಯಾಕ್ ಮಾಡ್ತೀರಿ?
ಏ ನಿನ್ನ ಭಾಷೆ ನಮ್ಮ ಮನ್ಯಾಗ ತಿಳಿಯಲ್ಲ, ಹೊಯ್ಕೊಂಡ್ಬಿಡ್ತಾರ.
ನನ್ಗಂತೂ ಹ್ಮ್ ಇರ್ಲಿ ನಡ್ರಿ, ನಾ ಚೆನ್ನಾಗೇ ಮಾತಾಡ್ತೀನಿ ಅವ್ರ ಜೊತೆಗೆ. ಹಾ,
ಹ್ಮ್ ಏನ್ ಚಂದ ಮಾತಾಡ್ತು, ಏನ್ ಯಾರು ಗೊತ್ತಿಲ್ಲ, ಹಣೆ ಬರಲ್ಲ. ಹ್ಮ್ ಹ್ಮ್
ಮನೆಗೆ ಹೋದ ತಕ್ಷಣ ಈ ಸಾರಿ ಎಲ್ಲ ಕಳೆದ್ ಬಿಸಾಕಿ ಒಂದ್ ಪ್ಯಾಂಟ್ ಒಂದ್ ಟಿ ಶರ್ಟ್ ಹಾಕೊಂಡ್ ನಿಂತ್ಬಿಡ್ತೀನಿ, ನಡೀತದಲ್ಲ
ಹಾ ನಮ್ಮ ಮನ್ಯಾಗ ಮೆಟ್ಟ ತಂದ್ ಬೆನ್ ಹತ್ತಾರ. ನಾನು ನಮ್ಮ ಮನ್ಯಾಗಂತ ಹಳ್ಳ್ಯಾಗಿಂತ ಪದ್ಧತಿ ಇಲ್ಲ. ನೀ ಪ್ಯಾಂಟ್ ಗಿಂಟ್ ಹಾಕೊಂಡ್ ಎತ್ಕೋ, ಊರನ ಮುಂದೆ ಲಬ ಲಬ ಹೊಯ್ಕೋತಾರ, ಏನಪ್ಪಾ ಇಂಥವನೇನ ಹಿಂಗತ್ತಂದು.
ರೀ? ರೀ, ಜನಗೋಸ್ಕರ ಬದುಕ್ತೀವ, ನಮ್ಗೋಸ್ಕರ ನಾವ್ ಬದುಕ್ಬೇಕು.
ಏ ಜನರಿಗೋಸ್ಕರ ಬದುಕ್ಬೇಕಾಗೈತಿಲ್ಲ, ನೀ ತೊಯ್ಕೋತಾರ ಮಂದೆಲ್ಲ.
ಅದೆಲ್ಲ ಏನಿಲ್ಲಪ್ಪ, ನಮಗಂತೂ ಅದು ಇಷ್ಟ ಆಗಲ್ಲ ನೋಡ್.
ಹಾ ಅಲ್ಲಿ ಬೆಂಗಳೂರ್ದಾಗ ಇಟ್ಟೆ, ಇಲ್ಲಿ ಹಂಗೇನು ಮಾಡಬೇಡ, ಇಲ್ಲಿ ಸುಮ್ಮ ಅಟ್ಟೆ ರೇಷನ್ ರೇಷನ್ ಸೀರೆ ಹಾಕೋದು ಸುಮ್ಮನೆ ಏನೋ ದಗಡ ಮಾಡಬೇಡ, ಸುಮ್ ಕುಂದ್ರು.
ಅದೇ ಮಾಡ್ತೀನಿ ನಾನು. ಮನೆಗೆ ಹೋದ ತಕ್ಷಣ ಈ ಸಾರಿ ಬಿಸಾಕ್ ಬಿಡ್ತೀನಿ ಅಷ್ಟೇ. ಬನ್ನಿ ಹೋಗೋಣ
ಏ ಬಿಸಾಕ್ ಹಂಗ ಅನ್ಬೇಡ, ಬಿಸಾಕೋದು ಏನು ಮಾಡಬೇಡ, ನಾಲ್ಕು ದಿನ ಇರು, ಆಮೇಲೆ ನೀವು ಊರು ಪ್ಯಾಂಟ್ ಹಾಕೋ ಏನ್ರ ಹಾಕೋ. ಹಾ
ರೀ. ತುಂಬಾ ಗಲೀಜಿದೆ,
ಬಾ ಹಿಂಗ ದಾಟ್ಕೊಂಡ್ ಬಾ. ಏನ ಮಂಗ್ಯಾನ ಏ ಯಾವ ಮಳ್ಳಿ ದೊಡ್ಡ ಹೈರಾಣ ಆಯ್ತಪ್ಪ ಈಕಿನ್ ಜೋಡಿ. ತಗೋ ಬ್ಯಾಗಾರ ತಗೋ, ಮನೆಗೆ ಒಯ್ಯಿ.
ತುಂಬಾ ಲಗೇಜ್ ಆಗಿದೆ ಅಲ್ಲ ನಿಮ್ಗೆ? ಕೊಡಿ ಹ್ಮ್
ಹಾ ಲಗೇಜ್ ಅದ ಅದ್ರಾಗ ಒಂದ್ ನಂದೊಂದು ಪ್ಯಾಂಟ ಒಂದ್ ಅಂಡರ್ವೇರ್ ಇದ್ರ ಬಗ್ಗೆ ಎಲ್ಲ ರೀ ನಿನ್ನೆ ಅದಾವ. ಹೆಣ ಹೊತ್ತೊಂದಂಗ ಹ್ಞೂ ಬಸ್ ಸ್ಟ್ಯಾಂಡ್ ಹತ್ತು ಕಿಲೋಮೀಟರ್ ದೂರ ಇದ್ದಂಗ ಐತಿ, ಹೆಣ ಬಿದ್ದಂಗ ಐತಿ ನಂದು.
ಇರ್ಲಿ ಕೊಡಿ, ಹಿಡ್ಕೋತೀನಿ. ಹಾ, ಇಲ್ಲೇ ನಿಂತ್ಕೊಳ್ಳೋದ, ಮನೆಗೆ ಹೋಗೋದಾ?
ಹಾ ಇಲ್ಲೇ ಒದ್ದಾಡೋದು.
ಹಾ, ಬರ್ರಿ ಒಳಗ್ ಹೋಗೋಣ.
ಇವನವನ ಹಾ ಮೆಟ್ಟ ತೊಗೊಂಬರ್ತಾರ ನಾ ಮನ್ಯಾಗ ಆರತಿ ಆತ.
ಆರ್ತಿ ಗಿರ್ತಿ ಮಾಡಲ್ವಾ? ಏನ್ ಮಾತಾಡ್ತಿ? ನಿಮ್ ಮಾತು ಒಂದು ಅರ್ಥ ಆಗಲ್ಲ. ನೀವು ಬಗ ಹೊಗಳ್ತಿರೋ ಬೊಗಳ್ತಿರೋ ತೆಗಳ್ತಿರೋ ಒಂದು ಗೊತ್ತಾಗ್ತಿಲ್ಲ
ಹಾ ನಾಯಿಗಿನ ಬಾವು ಬಾಬಾ ಹೊಗಳಾಕ ಕೈಯಾಗ ಸಿಕ್ಕುತ್ತ ನಾಯಿಗಿನ.
ರೀ. ನಾಯಿ ಬೀದಿಯಲ್ಲಿ ಇರ್ತವೆ, ನೀವೇನ್
ಹಾ ನನಗೆ ಬೀದಿಗೆ ತಂದು ನಿಂದ್ರಿಸಲ್ಲ ನನ್ನೀಗ.
ಮನೆಗ್ ಹೋಗೋಣ ಬನ್ನಿ, ಮನೆ ಮುಂದೆ ನಿಂತಿದೀವಿ
ಹಾ ಅಲ್ಲಿ ಚಂದಾಗಿ ಮಾತಾಡ್ಬೇಕು ನಾ ಮನ್ಯಾಗ. ಎಲ್ರಿ ನೀ ಮಗಳೇ ಹ್ಯಾ ಹೇ ಹ್ಯಾ ಅಂತ ತಿಳ್ಕೊ, ಇಲ್ಲ ನಾನು ಮಂಗಳಾರತಿನೇ ಮಾಡ್ತಾರ ಅಂತಾಗಿ ತಂದಿ ಅತ್ತಂದು.
ರೀ. ಅದೇ ಮಾತಾಡ್ತೀನಿ.
ಮದುವೆ ಆದ ಮೂಲಕ ಫಸ್ಟ್ ಟೈಮ್ ಮನೆಗೆ ಬಂದೇವಿ, ನೀ ಹಂಗಲ್ಲಿ ನಾಜೂಕಾಗಿರ್ಬೇಕು.
ಹಾ
ಹೌದಾ ಹಿಂಗೆಲ್ಲ ಚಂದಾಗಿ.
ರೀ, ಸ್ವಲ್ಪ ಬ್ಯಾಗ್ ಹಿಡ್ಕೊಡ್ರಿ.
ಹಾ ಹೊತ್ಕೋ ಮತ್ತ ನಿನ್ನ ಹೊತ್ಕೊಳ್ಳೇನ?
ಹ್ಮ್ ನನ್ ಬೇಡ, ಇಷ್ಟ್ ಸಾಕ?
ಹಾ ಹಾ
ಹಿಂಗಿರೋದಾ?
ಹಾ ತಲೆ ಮೇಲೆ ಸೆರಗಿರ್ಲಿ, ಹಳ್ಳಾಗ ಸೆರಗಬೇಕು ತಲೆ ಮೇಲೆ.
ನಮ್ ಸೈಡ್ ನಾನ್ ಹೀಗೆ ಇರ್ತೀನಿ ನೋಡಿ, ಇದು ಚೆನ್ನಾಗ್ ಕಾಣಿಸ್ತೈತೆ, ಹಿಂಗೆ ಇರ್ತೀನಿ.
ಏ ಈಗ ಇರ್ತೀನಿ ನೋಡಿ, ತಲೆ ಮೇಲೆ ಹಾಕೋಬೇಕು ಸೆರಗ.
ಅದೆಲ್ಲ ಏನ್ ಬೇಡ. ಇವಾಗ ಏನ್ ಇಲ್ಲೇ ಬೀದಿಲ್ ನಿಂತ್ಕೋದ, ಮನೆಗ್ ಹೋಗೋದಾ?
ಹಾ ಒಳಗ ನಡಿ, ತಗೋ ಇದು ನಡಿ.
ಹಾ, ಅಯ್ಯ, ಎಂತ ಮನೆ ಇದೆ ಯಾರಿಗೊತ್ತು.
ಹಾ ಮನೆ ಇಲ್ಲೇ ನಾನು ದೊಡ್ಡ ಆಗಿನ ಗೊತ್ತನ.
ಹ್ಮ್
ಯೋ ಯವಾ
ಏ ಚಂದ ಮಾಡಿ ಕರೀರಿ.
ಏನ್ ಚಂದ ಮಾಡಿ ಏನ ಯವಾ
ಅಯ್ಯ ವಾ,
ಏನ ಹಂಗೆ ಕರಿತೇವ್ರಿ.
ಯಾಕ್ರ ಯಾವಾಗ ಬಂದ್ರಿ?
ಹಾ ಏನೇ ಬಂದೆ ನೋಡೋಣ. ಆರಾಮ?
ಹಾ ಆರಾಮ್ ನೋಡಿ, ಆರಾಮಿದೆಯಲ್ಲ?
ನಾರ ಆರಾಮ. ಅವ್ವ ಇಲ್ಲ ಹೋಗ್ಯಾಳ?
ಚೆನ್ನಾಗಿದ್ದೀರಾ?
ಹಾ ಏನ್ ಚೆನ್ನಾಗಿ.
ಆರಾಮದಿ ಏನಂತಂದ್ರು
ಹಾ ಆರಾಮಿದೇವೆ, ನೀ ಆರಾಮಿದ್ದೀರವ?
ಹಾ, ನಾನಂತೂ ತುಂಬಾ ಚೆನ್ನಾಗಿದ್ದೀನಿ.
ಹಾ ಅವ್ವ ಆಕಿ ಮಗ್ಗಲ್ ಮನಿ ಇಕ್ಕಿಲ್ಲ, ಆಕಿ ಏನ ಮುಲಾನ್ ಹೇಳತ್ತ ಮುಲಂಗಿ ತಗೊಂಡ್ ಮಾತಾಡ್ಸಾಕ್ ಹೋಗ್ಯಾಳ.
ಅವ್ವ ಇಲ್ಲ ಹೋಗ್ಯಾಳ? ನಮ್ ಕಡೆ ಹಂಗೆ ಮಾಡ್ತಾರೆ, ಮೂಲಂಗಿ ತಂದೆ ಮಾತಾಡ್ಸಕ್ ಹೋಗ್ತಾರ ಮೂಲ್ಯದ ಆದ್ರ.
ಅಪ್ಪ, ಎಂತ ಜನನೋ ಮಾರಾಯ.
ಹ್ಮ್ ಹಾ
ಹಾ ಬರ್ರಿ ಒಳಗ್ ಬರ್ರಿ ಕುಂದ್ರ.
ಅಲ್ಲಿ ಒಳಗೋಗಿ ಫ್ರೆಶ್ ಅಪ್ ಆಗು, ಬ್ಯಾಗ್ ಅಲ್ಲಿ ಒಳಗ ಒಳಗಿಡು ಮನ್ಯಾಗ. ಹಾ ಇದೇ ಮನೆ, ಇದೇ ಮನೆ ಇದೆ ನಡಿ ಒಳಗ್.
ಇದು ಮನೆನಾ?
ಇಲ್ಲ ಮಸೂತಿ ಐತಿ
ಛೀ.
ಏನು ಎಷ್ಟು ಗಾಬರಿ ನೋಡ್ತಾಳಲ್ಲ ಮನಿ.
ಇಲ್ಲಿ ಬೆಂಗಳೂರಾಗೆಲ್ಲ ಬಿಲ್ಡಿಂಗ್ ಮನ್ಯಾಗ ಇದ್ದೆ ಕಣ.
ಮತ್ತೆ ಇಲ್ಲೆಲ್ಲ
ಇಲ್ಲೊಮ್ಮೆ ಪತ್ರ ಸಾಟ್ ನೋಡೋಣ, ಇದೇ ಹೊಡೆದ್ ಬಿಟ್ಟಾಳ. ಹಾಲಿ ಅಲ್ಲಿ ದನಗಳು ಕಟ್ತಾರ ಅಂತಲ್ಲಿ.
ಅಲ್ಲ, ಮತ್ತೆ ಎಲ್ಲ ಹಿಂಗ್ ಗಾಬರಿ ನೋಡ್ಕೊತ ಕೂತ್ ಬಿಟ್ರಿ ಇಲ್ಲಿ ಹೊಂದಾಣಿಕೆ ಹಾಕದ ಇಲ್ಲ.
ಇಲ್ಲೇ ನಾಲ್ಕು ದಿನ ಇರುತ್ತೆ, ಮತ್ತೆ ಹೋಗಿ ಹೋಗ್ಬೇಕೀಗ. ಮತ್ತೆ ಅಲ್ಲಿ ಕೆಲಸ ಬಿಟ್ಟು ಬಂದೇವಿ.
ಅವಸರ ಇಟ್ಕೊತ ಬಂದ್ಬಿಟ್ರಿ ನೀವು.
ನೀವು ಮತ್ತೆ ಜಾತ್ರೆಗೆ ಬಾ ಅನ್ನ ಓಡಿ ಬಂದೇವು ನಾವು.
ಮದುವೆಗಿಂತ ನೀವು ಬಂದೇ ಇಲ್ಲ, ಅದಕ್ಕ ಅವ ಅಂದ ಮತ್ತೆ ಫೋನ್ ಹಚ್ಚಿ ಕರ್ಸರ ಕರ್ಸು ಕಾಲ ಕಾಲ ಬಂದ್ ಬಂದೈತಿ.
ಹ್ಮ್ ಒಂದ್ ಸಾವನ್ ಕಿರಿಕಿರಿ ಹಚ್ಬಿಟ್ಟು ಅವನು ಬರ್ರಿ ಬರ್ರಿ ಹಬ್ಬಕ್ಕೆ ಬರ್ರಿ ಹಬ್ಬಕ್ಕೆ ಬರ್ರಿ ಅಂತಂದು.
ಹ್ಮ್ ಇಲ್ಲಿ ಓಣ್ಯಾಗ ಮಂದಿ ಎಲ್ಲ ಅಂತಾರ ಲಗ್ನ ಆಗ್ಯದ ಲಗ್ನ ಆಗ್ಯದ ಅಂತೀರಿ, ಸೊಸಿನ ಊರಿಗೆ ಕರೆಸ್ತೇ ಇಲ್ಲ, ಇವ ಸೊಸಿನ ಅಂತ ನೋಡಮ್ಮ ಅಂತ ತಿಳ್ಕೊಂಡ ಅವು.
ಮತ್ ನೀವೇ ಬರ್ಲಿಲ್ಲಪ್ಪ ಮದುವೆ ಬರ್ರನ್ನ. ಯಪ್ಪ ಅಡ್ದವ್ರು ಯಾರು ಬರೋದು ನಮ್ಗೆ ಗೊತ್ತಾಗಲ್ಲ, ಸಿಟ್ಯಾಗ ಆತ ಅನ್ಸಿಂದ್ ಬಿಟ್ರಿ.
ಮತ್ತೆ ಅನ್ನೆಲ್ಲ ಇಲ್ಲೇ ಹಳ್ಳಿಯಾಗ ಇಟ್ಕೊಳಮ್ಮ ಅಂತಂದು ಏನೋ ಲವ್ ಮ್ಯಾರೇಜ್ ಅಲ್ಲೇ ಮಾಡ್ಕೋತೇ ತಿಳಿ ನೀನು ಜಿಗಿದಾಡಕತ್ತಿ.
ಹಾ ಅಮ್ಮ ಹಾ ಮತ್ತ ಇಲ್ಲೇ ಈ ಊರಿಗೆ ಇಲ್ಲ ನಮ್ಮ ನಮ್ಮ ಫ್ರೆಂಡ್ಸ್ ನಮ್ಮ ದೋಸ್ತರು ಎಲ್ಲಾರು ಬರ್ಬೇಕಾದ್ರೆ ಈ ಊರಿಗೆ ಇಲ್ಲಿ ನಾವೇ ಬರ್ಬೇಕಾದ್ರೆ ನಡ್ಕೋತ ಬಂದೇವಿ ಎರಡು ಕಿಲೋಮೀಟರ್ ಮಂದಿನ ಬರೋದ ಇಲ್ಲ ಮದುವೆಗೆ.
ಮತ್ತೆ ನಾವು ಕೈಯಾಗ ನೋಡ್ಕೋಬೇಕಿಲ್ಲ.
ಅದಕ್ಕೆ ಅಲ್ಲಿ
ಬರೀ ನೀವು ದೋಸ್ತರನ್ನ ನೋಡಿದ್ರಿ ಇಲ್ಲಿ ಊರಿಗೆ ಊಟ ಹಾಕ್ಸಿ ಚಲೋ ಹೊತ್ನ್ಯಾಗ ಮಾಡ್ಬೇಕಂತ ಹೇಳಿ ಅನ್ನೋ ಪ್ಲ್ಯಾನ್ ಇತ್ತು ಅವಂದು.
ಹ್ಮ್ ಮುಂದೆ ರಗಡ್ದ ಹೇಳ ಮತ್ತ.
ಹಂಗಲ್ಲದು, ಯಾಕಂದ್ರೆ ಇಲ್ಲಿ ಊರ್ ಮಂದಿಗೆ ಆಯಾರಿ ಮಾಡಿರ್ತಾಳ ಅವ್ವ.
ಹ್ಮ್ ಹಾ ಎಲ್ಲ ವಸೂಲಿ ಮಾಡ್ಬೇಕಲ್ಲ.
ಹಾ ಎಲ್ಲ ವಸೂಲಿ ಮಾಡ್ಬೇಕಿಲ್ಲ ಮತ್ತ ಎಷ್ಟೋ ಮಂದಿಗೆ ಎಷ್ಟೆಟ್ಟ ಆಯಾರಿ ಮಾಡಿ ಬಂದಿರ್ತಾರ ಹೋಗಿ.
ಏ
ಮತ್ತೆ ನೀವು ಹೋಗಿ ಹಿಂಗ ಅಲ್ಲಿ ಅಲ್ಲಿ ಹೊರಗಿಂದ ಹೊರಗೆ ಕಟ್ಕೊಂಡ್ ಬಂದಿರಂದ್ರ ಮತ್ತೆ ನಮ್ಮ ಮನೆ ವಾಳೆ ಯಾವಾಗ ಬಂದ್ ಸೇರ್ಬೇಕು ನಾವು ಮಾಡಿದ ಆಯಾರಿಗಳು.
ಹಾ ಹೌದಲ್ಲ, ಎಲ್ಲಾರು ಮತ್ತೆ ಎಲ್ಲಾರು ಆಯರ್ ಮಾಡಿರ್ತ
ಹಳ್ಳ್ಯಾಗ ಹಂಗೆ ಇರ್ತದ ಪದ್ಧತಿ. ನಾವೇನ್ ಅವ್ರಿಗೆ ಮಾಡಿರ್ತೇವಿ ನಾಳೆ ಅದು ನಮ್ಗೆಲ್ಲ ಕೂಡ್ತದ, ಅಂದ್ರ ಲಗ್ನ ಖರ್ಚ ತೆಗೆದು ಬಿಡ್ತದ.
ಅಂದ್ರೆ ಈಗ ಹೊಳ ಕೊಡಲ್ಲ ಅಂದಂಗಾಯ್ತು ನಮಗ.
ಅವ್ರ್ಯಾಕ ಕೊಡಕ್ ಹೋಗ್ತಾರ? ಈಗ ಲಗ್ನ ಮುಹೂರ್ತದ ಹೊತ್ನ್ಯಾಗ ತಂದ್ ಆಯಾರಿ ಮಾಡ್ತಾರ, ಅದೇ ಎರಡ್ ಮೂರ್ ಲಕ್ಷ ರೂಪಾಯಿ ಆಯಾರಿ ಬೀಳ್ತಾವ.
ಆ ತಪ್ಪು ಮಾಡಿದೆ ನಾನ.
ಹ್ಮ್
ನಾ ಏನ್ರಿ ಇಲ್ಲೇ ಇಟ್ಕೊಂಡೆ ಒಂದ್ ಐವತ್ತಾರು ಸಾವಿರ ರೂಪಾಯಿ ಹೊಳತೀವಿ.
ಎಲ್ಲಿ ಹೇಳ್ತಾರ ಸರ್ ಎರಡ್ ಲಕ್ಷ ಗಟ್ಲೆ ದೊಡ್ಡ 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 ಇದ್ರಾಗ ಎಂತಿಂತ ಆಯಾರಿ ಹಾಕಿ ಬಂದೇವ್ ನಾವು. ಒಂದ್ ಸಾವಿರದ ಒಂದು ಐನೂರ
ಹಾ
ಅವ್ವಾ ರೀ ರೀ ಜಿರ್ಲಿ ಗಿರ್ಲಿ ಎಲ್ಲ ಓಡಾಡ್ತಾವಲ್ಲಿ ಒಳಗ್ ಬಾತ್ರೂಮ್ ಇಲ್ಲ, ಟಾಯ್ಲೆಟ್ ಇಲ್ಲ.
ಒಂದು
ಇಲ್ಲಿ ಎಲ್ಲಿ ಹೊರಗೆ ಹೋಗ್ಬೇಕಿಲ್ಲಿ,
ಟಾಯ್ಲೆಟ್ ಗಿಲೆಟ್ ಇಂತ ಏನೂ ಇಲ್ಲವ. ಸಂಡಾಸ್ ಹಿಡ್ಕೊಂಡ್ ತಿರುಗಿ ಹೋಗ್ಬೇಕಲ್ಲಿ ಬೈಲಿಗೆ, ಕಂಟಿ ಕಂಟಿ ಪಂಟಿ ಇರ್ತಾನ ಅಂತಲ್ಲಿ ಹೋಗಿ ಕೂತ್ ಬರೋದು.
ಅಲ್ಲಿ ಹೋಗಿ ಬರ್ಬೇಕು.
ಓ ಸಿಕ್ಕಾಪಟ್ಟೆ ಜಿರ್ಲಿ ಅದ ಒಳಗಡೆ, ನಂಗ್ ನಿಲ್ಲಕ್ ಆಗ್ತಾ ಇಲ್ಲ ಅಲ್ಲಿ.
ಏ ಎಲ್ಲ ಹಂಗೆ ಅಡ್ಡಾಡ್ತಿರ್ತಾವಿಲ್ಲ ಮನೆ ಹಂಗೆ ಹಂಗ ತಕೊಂಡ್ರು ಬರ್ತೀನಿ.
ನಾನ್ ಅಲ್ಲ, ನಾನ್ ಇರಲ್ಲ ಇವತ್ತೇ, ವಾಪಸ್ ಹೋಗ್ಬಿಡೋಣ ನಡ್ರಿ.
ಏ
ಅಲ್ಲ ಒಲೆ ಏನ್ ಹಿಂಗ್ಯಾಕ್ ಹಿಂಗ್ಯಾಕ್ ಜಿಗಿದಾಡ್ತಾಳ?
ಯಾಕೆ ಇವೆಲ್ಲ ಇರ್ಬಿ ಇರ್ಬಿ ಅಂದ್ರ ಅನ್ಸ್ತಾಳ ಆಕಿ.
ಏನ್ ಇರಿಬಿ ಅನ್ಸ್ತಾರ ಮತ್ತೆ ಎಲ್ಲಿ ಇರ್ಬಿ ಇರಿಬಿ ಪರಿಬಿ ನೋಡಿಲ್ಲ ಏನ್ ಇವ್ರು?
ಅಲ್ಲಿ ಏನು ಇರ್ಲಿ ಎಲ್ಲ ಬರ ಇದು ಹೊಡಿತಾರಲ್ಲ ಎಣ್ಣೆ ಅಲ್ಲಿ ಜೀರ್ಲಿ ಇವೆಲ್ಲ ಅಂತಾರಲ್ಲ ಮಚ್ಚರ್ ಗಿಚ್ಚರ್.
ಹ್ಮ್ ಬಲೆ ಗಂಟ್ ಹಾಕೊಂಡ್ ಬಂದ್ ಬಿಡು ನೀ.
ಹ್ಮ್
ಇಂಥವೆಲ್ಲ ಏನ್ ಪುರಾ ಟಕ್ಕರ್ ಊರಾಗ.
ಒಳ ನೋಡಿ ಒಳ ಆಕಿ ಅಂತ ಏನು ನೋಡಿಲ್ಲ, ಹಲ್ಲಿಗಿಲ್ಲ ಏನೂ ಇರ್ಲಿ ಬೆಂಗಳೂರಾಗ.
ಅಲ್ಲಿ ಏನದು ಸೀರೆ ಕೈ ಹಿಡ್ಕೊಂಡು ಕುಣ್ಕೋತ ಓಡಿ ಬರ್ತಾಳ, ಹಿಂಗ ಮಾಡು.
ಅದೆಲ್ಲ ಹಲ್ಲಿ ಹತ್ತ ನೋಡ್ತಾಳ, ಅದಾಗ ಅಂಜಿರ್ಬೇಕು ಹೇಳು.
ಏನ ಹಲ್ಲಿ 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 ಹೆಗ್ಗಣ ಇಂಥ ಕೊರ ಜೋಡಿನೇ ಬಾಳೆ ಮಾಡ್ತೇವೆ ಇಲ್ಲಿ ಹಳ್ಳ್ಯಾಗ ನಾವು.
ಭಾಳ ದಿನ ಆಯ್ತು ಮನಿ ಮತ್ತೇನ ಏನ್ ಬಿಡೋರಿ ಮೊದಲು ನೋಡಿಲ್ಲ ಅವ. ಹಾ ಹಾವು ಬಂದಿತ್ರ ಹೊಡೋದಕ್ಕಿಂತ ಹೋಗಾಡ್ ಬಿಡಕ್ ಹೊರಗ.
ಹಾ ಮತ್ತ ಹಲ್ಲಿತ್ತಂದ್ರ ಅದು ಒಂದ್ ಮನ್ಯಾಗ ಒಂದ್ ಇದು ಇದ್ದಂಗ, ಅದು ಹಲ್ಲಿ ನುಡಿತಂದ್ರ ಹಾ ಕರೆ ಅಂತಂತಾರ ನಮ್ ಕಡೆ.
ಅಲ್ಲಿ ಚಿಚ್ಚಿ ಅಂದ್ರೆ ತಕೋ ಯಬಾ ಅಂತಾರೆ ಇವ್ರು.
ಹ್ಮ್
ಆಯ್ತು ಅಣ್ಣ, ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೇನೆ.
ಹ್ಮ್ ಆಯ್ತಾ, ಹೋಯ್ ಬಾ, ದೋಸ್ತರಿಗೆ ಅದು ಭೇಟಿ ಬಾ, ಬಾ ದಿವ್ಸಕ್ಕೆ ಬಂದಿದಿ.
ಹಾಂ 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 ಭಾಳ ದಿನ ಆಯ್ತು ಬಂದಿಲ್ಲ. ಆಯ್ತು.
ಅಲ್ಲಿ ಇವ ನೋಡಿದ್ರ ಈಕಿ ಮಾಡ್ಕೊಂಡ್ ಬಂದ ಮನಿಗೆ, ಇದು ನೋಡಿದ್ರೆ ಜಿರಳಿ ಪರಳಿ ತಿಳಿಕಿಸಿಂದ ಪೂರಾ ಮನಿಯೆಲ್ಲ ಕುಣಿದಾಡಕತ್ತದ. ಇಲ್ಲಿ ಮನ್ಯಾಗ ಏನು ಅಡ್ಜಸ್ಟ್ ಹಾಕೋದು ಇಲ್ಲ ಅವಕ್ಕ. ಅವು ಬಂದ್ಲಂದ್ರ ನಾ ಜಡ ಅದಕ್ಕೆ ಮಾಡೋದು ಮನ್ಯಾಗ ಏನು ಹೇಳೋದು ಏನು ಬಿಡೋದು ಅಂತ ಅವಕ್ಕ. ಕುದುರೆ ಕುಣ್ದಂಗೆ ಕುಣಿತಾಳ ಮನ್ಯಾಗ ಹಂಗ. ಹ್ಞೂ ನೆಳ್ಯಾಡ್ಕೊತಾನೆ ಬಂದೇನು ನೀನು? ಬಲೇ ಜೋಡಾದ ಯಾವ ನೆಳ್ಳಾಕಿ. ಹಾಂ ಕೈ ಕಾಲು ಹರಿಯಾಕತ್ಬಿಟ್ಟು ನಂತರಿಕಿಲ್ಲ ಅದೊಂದು ಹರಿ ಕಟ್ಟಿಗೆ ತರೋದ್ರಾಗ. ಏಸ್ ತಂದೆ ಕಟ್ಟಿಗೆ, ಈಸ್ ತಂದೆ ಏನು ಇಟ್ಟು ತಂದೆ? ದೊಡ್ಡ ಹೊರಿ ಇತ್ತ? ಹಾಂ ಇನ್ನೊಂದು ಹೊರಿ ಐತನ ಅಲ್ಲಿ ತೊಂಬರ್ಬೇಕನ್ನದನು? ಹ್ಞೂ ನೀನೇ ಹೋಗಿ ತೊಂಬ ನಾನು ಅಲ್ಲೇ. ಹ್ಞೂ ಅತ್ಯಪ್ಪ ಅತ್ಯಪ್ಪ ಬಂದಾರ ಬೆಂಗಳೂರ್ಲಿಂದ. ಅತ್ಯಪ್ಪ ಅತ್ಯಪ್ಪ ಹಾಂ ಲಗ್ನ ಮಾಡ್ಯಾನ್ಲ, ಇಬ್ರು ಬಂದಾರ ಗಂಡ ಹೆಂಡತಿ. ಅದೇ ಹೋಗ್ಯಾರ ಅದಾರ ಮನ್ಯಾಗ. ಅತ್ಯಪ್ಪ ಹೊರಗೆ ಹೋಗ್ಯಾನ, ಆಕಿ ಲಗ್ನ ಮಾಡ್ಕೊಂಡ್ ಬಂದಾಕ ಅದಾಳ ಮನ್ಯಾಗ ಇಲ್ಲಿ. ಹ್ಮ್ ಹೊರಗ ಅದಾರ ಮನ್ಯಾಗ, ಅಲ್ಲೇ ಒಳಗಿರ್ಬೇಕು. ಅದು ಒಂದ್ ನಮೂನಿ ಬರ್ತದಾಗ ಹಿಂಗ ಹಿಂಗತ್ತ ಹಿಂಗ ಹಿಂಗ ಮಾಡುದು. ಅಲ್ಲಿ ಏನ ಮನಿ ಒಳಗ ಏನ ಬತ್ತತ್ತ, ಜಿರಳಿ ಬತ್ತತ್ತ, ಬರ್ನ ಚಿರ್ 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 ಚಿರ್ಕೋದು ಹೊರಗೆ ಓಡಿ ಬಂದ. ಹ್ಮ್ ಅದ ಹಳ್ಳ್ಯಾಗ ಇಲ್ಲಿ ಮಾಡ್ಕೊಂಡ್ರೆ ಸಿಟನ್ಯಾಕಿನ್ ತೊಗೊಂಡ್ ಬಂದ ನೋಡಿ, ಏನ್ ಮಾಡ್ತಿ. ಹ್ಮ್ ಹ್ಮ್ ನಡಿ ಒಳಗ ನಡಿ, ನೀನ್ ರಗಡ ಶಾಣೆ ಹಾಕಿದೀವಿ ನೀನು ಹೈರಾಣ್ಯಾಗೆ ಬಂದೆ ಒಂದ್ ಹೊರಿ ಕಟ್ಟಿಗೆ ತೋರದ್ರ ಜಿಗದಾಡ್ಕೋತ.
ಚೆನ್ನಾಗಿದ್ದೀರಿ? ಅಯ್ಯಪ್ಪ ವಾ, ಈ ಮನೇಲಿ ಒಬ್ಬೊಬ್ರು ಜನ ಒಂದೊಂದ್ ತರ ಇದಾರೆ. ಅಯ್ಯಪ್ಪೋ, ಹೆಂಗಿರೋದ ಇಲ್ಲಿ. ಅವ್ರು ನೋಡಿದ್ರೆ ಹಂಗೆ ಇದು. ಅಯ್ಯೋ ವಾ, ಅಣ್ಣ ಇಲ್ಲೇ ಕುತ್ಕೊಂಡವ್ರೆ. ಅಣ್ಣ ಏನಾಯ್ತು ತಿಂಡಿ?
ತಿಂಡಿ ನನ್ ತಿಂಡಿ ಕೇಳಕ್ ಬಂದೀನಿ? ಆ ಹುಟ್ಟಿ ಹುಟ್ಟಿಡ ದೊಡ್ಡ ಆದ್ರ ನಮ್ಮ ಮೌನಿ ಒಂದು ದಿನ ನನ್ ತಿಂಡಿ ಕೇಳಿಲ್ಲ.
ಹಾ ಅದೇ ತಿಂಡಿ ಏನಾಯ್ತು?
ಆ ನಮ್ಮ ತಮ್ಮನಿ ಏನು ನಿನ್ ತಿಂಡಿ ಅಂತ ಕೇಳಿಲ್ಲ. ಆ ನೀ ಬಂದ ಇವತ್ತು ಬಂದು ಕಾಲ್ ಹಾಕಿದಿ, ನನ್ ತಿಂಡಿ ಕೇಳಕ್ ಬಂದಿ?
ಅದು ಅಂದಿಲ್ಲ ಅಣ್ಣ.
ಹಾ
ಅಣ್ಣ ತಿಂಡಿ ಆಯ್ತಾ ಅಂತ ಕೇಳಿದ್ನಿ.
ಏನ್ ತಿಂಡಿ ಏನ್ ಹಾಕದ ನಾನು? ಇನ್ನೂ ಏನು ತಿಂಡಿ ಇಲ್ಲ, ಏನ್ ತಿಂಡಿ ಕೇಳಾಕತ್ತೀನಿ ನೀ ನನಗ?
ಹಾ
ಅಪ್ಪ, ಇಲ್ಲಿ ಜನ ಏನ್ ಮಾತಾಡಿದ್ರು ಏನ್ ಮಾತ್
ಅಲ್ಲ ಏನ್ರ ಕಲಿಸ್ಕೊಟ್ಟಾನ ಇಲ್ಲವ? ನಂದೇನು ತಿಂಡಿಲ್ಲ, ನಿಂದೇನು ತಿಂಡಿ?
ನಂದ್ ಆಯ್ತು ಅವಾಗ್ಲೇ.
ಏನ್ ಮಾನಿಗೇಡಿ ಹೆಣ್ಮಗಳದಾಳ, ಏನ್ ತಿಂಡಿ ನಿಂದ? ನಿಂದೇನ್ ತಿಂಡಿ ಆಯ್ತು?
ಅವ್ವ, ಏನ್ ಮಾತಾಡ್ತಾರೋ ಜನ, ಏನ್ ಒಂದು ಅರ್ಥ ಆಗಲ್ಲ. ನಾನ್ ಮಾತಾಡೋದು ಒಂಥರ, ಇವ್ರು ಏನ್ ಮಾತಾಡ್ತಾರೋ ಒಂದು ಗೊತ್ತನ್ನ ಆಗ್ತಾ ಇಲ್ಲ.
ಅಲ್ಲಿ ಬಂದ್ ಬಂದ್ ಎಲ್ಲಾ ಬಿಟ್ಟು ಮನ್ಯಾಗ ಕಸ ಮುಸುರಿ ಅದನ್ನ ಮಾಡದ್ ಬಿಟ್ಟು ಕಿಸಿಂದ ಇಲ್ಲಿ ತಿಂಡಿ ಕೇಳಾಕ್ ಬಂದಿಯಾರ? ಏನ್ ಹೆಣ್ಮಗಳ ಗಂಟ್ ಹಾಕೊಂಡ್ ಬಂದ್ ಏನ್ ಸುದ್ದಿ?
ಛೀ.
ನೀ ಮಾಡೋದ್ ನಿಮ್ಗ ಚಂದ ಕಾಣ್ತಿರ್ಬೇಕಿದ್ರ ಚೀಪಾಯಿ ಚೀಪಾಯಿ ನಡೆಯಂಗಿಲ್ಲ ಇಲ್ಲಿ. ಮನ್ಯಾಗ ಮುಸುರಿ ಪಸರಿ ಬಿದ್ದಿರ್ತಾ ಮುಸುರಿ ತಿಕ್ಕುದು, ಏನ್ ರೇಟ್ ಮಾಡ್ಕೊಂಡ್ ತಿನ್ನುದು, ರೊಟ್ಟಿ ಬಡಿದು ಕಲ್ಕೋರಿ. ಇದು ಚೀ ಚೀ ಅಂದ್ರೆ ಇಲ್ಲೆಲ್ಲ ನಡೆಯಂಗಿಲ್ಲ ಇಂತ ಅಲ್ಲಿ ಅವೆಲ್ಲ ಅಲ್ಲೇ ನಿಮ್ ಬೆಂಗಳೂರಾಗ ತೋರ್ಸೋದು.
ಜಾಡು ಎಲ್ಲ ಹುಡುಗಾಯ್ತು, ಜಾಡು ಎಲ್ಲ ಹುಡುಗಾಯ್ತು, ಜಾಡು ಹುಡುಗಿದೆ.
ಏನ್ ಜಾಡು ಹುಡುಗಿರಿ? ಜಾಡು ಅಲ್ಲ, ಕಸ ಹೊಡಿದದು.
ಹ್ಮ್ ಅದೇ ಜಾಡು ಎಲ್ಲ ಆಯ್ತು. ಇನ್ನ ಪಾತ್ರೆ ಅಷ್ಟ್ ತಿಕ್ಬೇಕು. ಪಾತ್ರೆ ತಿಕ್ಕಕ್ ಸಿಂಕ್ ಇಲ್ಲ, ಅದ್ಕೆ ನಂಗೆ ತಿಕ್ಕಕ್ ಆಗಲ್ಲ. ಇಲ್ಲಿ ಎಲ್ಲಿ ತಿಕ್ಬೇಕಂತ ಗೊತ್ತಿಲ್ಲ. ನೀರೆಲ್ಲಿ ಪಾತ್ರೆ?
ಏನ್ ಪಾತ್ರೆ ಹಿಂಗ ಮಾಡೋದು, ಮುಸುರಿ ತಿಕ್ಕುದು?
ಹಾ, ಅದೇ ಪಾತ್ರೆ ತಿಕ್ಕೋದು.
ಹಾ, ಚಲೋ ಕಲ್ತ ಬಂದೀವ. ಏನ್ ಕಲಿಸ್ಯಾರ ನಿಮ್ಮ ಅವ್ವ ನಿಮ್ಮಪ್ಪ?
ಸಿಂಕ್ ಎಲ್ಲ ಇಲ್ಲ.
ಏನ್ ಕಲಿಸ್ಯಾರ ನಿನಗ?
ಅದೇ ಎಲ್ಲ ಮಾಡ್ತೀನಲ್ಲ ಮನೇಲಿ.
ಹಾ,
ಜಾಡು ಹೊಡಿತೀನಿ, ಬಟ್ಟೆ ವಾಶ್ ಮಾಡ್ತೀನಿ, ಪಾತ್ರೆ ತೊಳಿತೀನಿ.
ಹೋಗ್ ಒಳಗ್ ಹೋಗಿ ಅಡಿಗೆ ಪಡಿಗೆ ಮಾಡೋದು ಕಲೀರಿ. ಏನಾರ ಕಸ ಮುಸುರಿ ತಿಂಡಿ ತಿಂಡಿ ಅಂತ ಹೇಳ್ಕಿನ್ ತಿಂಡಿ ಅಂತ ಕೇಳಾಕ್ ನಿಂತಾರ.
ಶಿವ ಶಿವ ಪರಮಾತ್ಮ, ಏನ್ ದಾರಿ ಏನ್ ದೂರ ಯಪ್ಪ, ರಗಡತಪ್ಪ ಯಪ್ಪ, ಮಿಕ್ಕಿತ್ ನನಗ್ ಬರೋದಕ್ಕ.
ಅತ್ತಿ ಚೆನ್ನಾಗಿದ್ದೀರಿ?
ಹಾ, ಇವ್ರ ಯಾವಾಗ ಬಂದಾರ?
ಹ್ಮ್, ಬಂದಾರ ಮಿಂಜಾಲಿ ನಗಳೆ. ನೀ ಅಲ್ಲಿ ಮಾತಾಡ್ಸಕ್ ಹೋಗಿದ್ದಲ್ಲ ಅವಾಗ ಬಂದಾರ.
ಅವಾಗ ಬಂದಾರ.
ಹ್ಮ್,
ಯಾಕ್ರ ಆರಾಮದಿರ?
ಹ್ಮ್ ಚೆನ್ನಾಗಿದ್ದೀರಿ. ನೀವು ಚೆನ್ನಾಗಿದ್ದೀರಿ?
ಹ್ಮ್, ನಾವು ಚೆನ್ನಾಗಿದ್ದೀವ.
ಅತ್ತಿಯಾರ, ನಿಮ್ದೇನ್ ತಿಂಡಿ?
ತಿಂಡಿ ಏನ್ ಅವನ ಬಂದ್ ಏನ ಕುಂತೀನಿ, ತಿಂಡಿ ಪಂಡಿ ಕೂಡ ಕೇಳಾಕತ್ತಲ್ಲ, ಏನಾಗ್ಯದ ಈಕಿಗೆ?
ನನಗೂ ಬಂದನ್ ಸುಟನ ಅಂತಾಳ, ಏನ್ರಿ ನಿಮ್ ತಿಂಡಿ, ಏನ್ರಿ ನಿಮ್ ತಿಂಡಿ ಅಂತಾಳ. ಏನ್ ತಿಂಡಿ ಯಾರಿಗ್ ಗೊತ್ತು?
ಏನ್ ನಮ್ದು ಏನ್ ತಿಂಡಿ ತಕೊಳಕ್ ಬಂದೇವ? ಆ ಕರಿಗಿರಿ ಸುದ್ದ ಅದ ಎಲ್ಲಿ ನಾವು ನಾಟಕ ಮಾತಾಡೋದು ಕರಿ ಅಂಜಾರ.
ತಿಂಡಿ ಏನ್
ಅತ್ತೆ ಮೈದಂದಾರು ಬಾದಾರ ಅನ್ನೋದು ತಿಳ್ಕೊ ಅಂಜಾರ. ಒಮ್ಮೆ ತಿಂಡಿ ತಿಂಡಿ ಅಂತ ನಿಂತು ಬಿಟ್ಟಿ, ಎದ್ರ ತಿಂಡಿ?
ನಾ ಚೆನ್ನಾಗೇನ ಕೇಳ್ತಾ ಇದೀನಿ. ತಿಂಡಿ ನಿಮ್ದೇನ್ ತಿಂಡಿ ಅಂತ ಕೇಳ್ತಾ ಇದೀನ.
ನೋಡು, ನಿಮ್ದ್ ಏನಾರ ತಿಂಡಿ ಆಗತ್ತ ಕೇಳ್ತಾಳ ನಮ್ಮನ್ನ.
ನಮ್ದೇನು ತಿಂಡಿ ಇಲ್ಲ. ತಿಂಡಿ ಇದ್ರ ಏನದ ನಿಮ್ದ ಗಂಡ ಹೆಡ್ತಿದ್ ತಿಂಡಿ, ನಮ್ದೇನ್ ತಿಂಡಿ ಪಂಡಿ ಇಲ್ಲ. ನಮ್ ತಿಂಡಿ ಕೇಳಕ್ ಬಂದಿ ಇಲ್ಲಿಗೆ?
ನಮ್ದ್ ಆಯ್ತ್ರಿ ಅವಾಗ್ಲೇ ಬಸ್ ಸ್ಟ್ಯಾಂಡ್ ನಲ್ಲೇ ತಿಂಡಿ.
ಅಲ್ಲ, ಹಿಂಗೆಲ್ಲಾ ಕೇಳ್ತಿ, ಬಸ್ ಸ್ಟ್ಯಾಂಡ್ನಾಗ ತಿಂಡಿ ತಕೊಂಬಂದ್ರೆ ಗಂಡ ಹೆಂಡ್ತಿ.
ಹಾ, ಅವಾಗ್ಲೇ ಬಸ್ ಸ್ಟ್ಯಾಂಡ್ ನಲ್ಲಿ ಇಳಿದ್ವಿ, ಅಲ್ಲೇ ತಿಂಡಿ ಮಾಡ್ಕೊಂಡು ಬಂದ್ಬಿಟ್ಟಿವಿ.
ಏನಂತಾಳ, ಏನ್ ತಿಂಡಿ ಮಾಡ್ಕೊಂಬಂದ್ ಏನು?
ಅಯ್ಯೋ ನನ್ನ ಕರ್ಮ, ಏನ್ ಹೇಳ್ತಾನ ಅರ್ಥನ ಆಗಲ್ಲ. ತಿಂಡಿ ತಿಂಡಿ ಅಂತ ಗಟ್ಟಿ ಬಿದ್ದು ಬಿಟ್ರ. ಆ ಹಂಗಂದ್ರ ಏನ ತಿಂಡಿ ತಿಂಡಿ
ಒಂಜರ ಸೂಕ್ಷ್ಮ ಇರೋದು ಕಲಿ. ಇವೆಲ್ಲ ನಮ್ಮ ಊರಾಗ ಯಾರಿಗಾರ ಹೋಗಿ ತಿಂಡಿ ಪಂಡಿ ಅಂದ್ರ ನಿನ್ನ ಹಾ ಬಡದ್ ಬಿಡ್ತಾರ ನಿನ್ನ ಜುಟ್ಲ ಹಿಡ್ದು.
ಜಗಳನ ತಕೊಂಡ್ ಬಡ್ದು ಬಿಡ್ತಾರ ನಿನ್ ಮೈ ಕಣ್ಣಾಗ. ಹಂಗ
ಅಯ್ಯೋ, ಅದೇ ನಾನೇನ್ ಅನ್ನತೀನ್ರಿ ನಿಮ್ಗೆ? ತಿಂಡಿ ಕೇಳಿದ್ರೆ ಏನಾಯ್ತು?
ಏನ್ ತಿಂಡಿ ಅದೇ ಹೇಳ್ತಾನ, ತಿಂಡಿ ಪಂಡಿ ಯಾರ ಓಣ್ಯಾಗ ಯಾರಿಗಾರ ಅಂದೆ ಅಂದ್ರ ತಿಂಡಿ ಕೇಳಿದ ಅಂದ್ರ ನಿನ್ನ
ನಾವೇನ ಮನೆನಾರತ್ತ ಸುಮ್ ಕೂತೀವಿ, ಯಾ ನಮ್ಮನ್ ಕೇಳ್ದ ತಿಂಡಿ ಅಂತ ಇನ್ನೊಬ್ರಿಗೆ ಅಂದ್ ಬಿಡಿ ಇಂತಾರ್ಗೆಲ್ಲ ಹೊಡೆದ್ ಬಿಡ್ತಾರ ನಿನ್ನ ಓಣ್ಯಾಗ.
ಅಯ್ಯಪ್ಪ,
ಬರ್ಲಿ ಅಂದ್ರ ಒಂದಿನ ಗಂಡ ಬರ್ಲಿ.
ಎಳ್ಕೊಂಡ್ ಬಂದು
ಏನ್ರಿ ಎಂತ ಚಂದ ಮಾತಾಡ್ತೀನಿ, ಅರ್ಥನೇ ಮಾಡ್ಕೊಳಲ್ಲ ನಮ್ಮ ಮಾತು. ನಿಮ್ ಮಾತೇ ನಮಗ್ ಅರ್ಥ ಆಗಲ್ಲ.
ಚಂದ ಮಾತಾಡ್ತೀಯ ಮೊದಲು ಹೇಳೋಣ, ಬರೀ ತಿಂಡಿನೇ ಅಂತೀವ ನಮಗ. ಬಂದಿನಿ ಇನ್ನೇ ಶಿವ ಶಿವ ಪರಮಾತ್ಮ ಅಂತ ಅಲ್ಲಿ ಹೋಗಿ ಮಾತಾಡ್ಸ್ಕೊ ಬಂದ್ ಕೂತೀನಿ, ಅತ್ತಿ ತಿಂಡ್ರಿ ಅತ್ ನಿಂತು ಬಿಟ್ಟಿ. ತಿಂಡಿ ಅಂದ್ರೆ
ಬರ್ರಿ ಒಳಗ, ನಿಮ್ಗೆ ಏನ್ ತಿಂಡಿ ಐತಿ ಮಾಡ್ಕೊಡ್ತೀನಿ ಬರ್ರಿ.
ಹಾ ತಿಂಡಿ ಮಾಡಿ ಕೊಡ್ತೀಯ?
ಏನ್ ಮಾಡಿ ಕೊಡ್ತಾಳ? ತಿಂಡಿ ತಿಂಡಿ ಮಾಡಿ ಕೊಡ್ತೀನಿ ಅಂತಾಳ. ಏನ್ ತಿಂಡಿ?
ಏನ್ ತಿಂಡಿನಪ್ಪ ನನಗಂತೂ ಏನ್ ಗೊತ್ತಾಗಲ್ಲಪ್ಪ. ಏನ್ ತಿಂಡಿ ತಕ್ಕೊಂತಾಳೆ ನಮ್ಮ ಮೈ ಏನ ಏನ ಏನೋ ಅಂತಾರಲ್ಲ, ಕುಂಡಿ ಕಟ್ಗಿ ಕುಂಡಿ ಕಟ್ಗಿ ತಗೊಂಡ್ ಸೆಳಸ್ಕೊತಾಳ, ಗೊತ್ತಿಲ್ಲ.
ಹಾ ಬರ್ಲಿ ಅಂದ್ರ ಅವ ಬರ್ಲಿ ಅಂದ್ರ ಹುಸುಳಿ ಮಗ. ಆ ಹೆಂಡತಿ ಕರ್ಕೊಂಡ್ ಬಂದ ಆಕಿ ಬಂದ್ ಇಲ್ಲಿ ತಿಂಡಿ ಪಂಡಿ ಕುಡಿಯ ಮಾತಾಡ್ತಾಳ ನಮಗ. ಒಂದ್ ಅತ್ತೆ ಅನ್ನೋದು ಕಿಮ್ಮತ್ತಿಲ್ಲ, ಹಾ ಒಂದ್ ಹಿರಿ ಬಾವ ಅನ್ನೋದು ಕಿಮ್ಮತ್ತಿಲ್ಲ.
ಸಾಕಾಗ್ಯದ ನಮಗಾರ. ಏನಿಲ್ಲಪ್ಪ, ಬರೀ ತಿಂಡಿ ತಿಂಡಿ ಅನ್ನ ಕತ್ಬಿಟ್ಟಾಳ, ಅಗಳ ಸುತ್ತ ಏನು ಗೊತ್ತಾಗಲ್ಲ ನಮಗ.
ಹ್ಮ್
ತೀರ ಹೆಂಗದು ಇದನ್ನ ಕಲ್ಸ್ಯಾನ ಏನ್ ಹೇಳ್ತಿ ಯಾರಿಗ್ ಗೊತ್ತು.
ಬರ್ಲಿ ಅಂದ್ರ ಅವ ಅವ ಬರ್ಲಿ ಅವ ಹಾಕಿ ತೊಳಿಬಿ ಅವ ಬಂದಂದ್ರ.
ಬರ್ಲಿಂದ್ರ ಬಂದ್ರ ಬರ್ಲಿ ಅವ, ಹೇಳ್ತೀನಿ ಅವಾಗ.
ಹಾ ಹೆಂಡತಿ ಇದನ್ನ ಕಲ್ತಾಳನ.
ಏನಪ್ಪಾ ನೀನ್ ಹೇಳ್ತಿ ಬಂದ್ ಬರ್ನ ಅತ್ತಿ ತಿಂಡಿ ಅತ್ತಿ ತಿಂಡಿ ಅಂತಾಳ, ಏನ್ ಇದನ್ನ ಕಲ್ಸಿ ಏನ ನೀನ್ ಹೇಳ್ತಿ?
ಅಲ್ಲ ಇಲ್ಲೇ ಮನ್ಯಾಗ ಆಯ್ತು ಬೇಸಾಯ್ತು, ಯಾರಿಗಾರ ಹೋಯ್ಕಿನ್ ತಿಂಡಿ ಅಂದ್ರೆ ಜಗಳಕ್ ಮೂಲ ಇಲ್ಲಿ ಮನ್ಯಾಗ.
ಹ್ಮ್ ಜಗಳಕ್ ಮೂಲ ಮತ್ತ ಯಾರು ಸುಂಬಿಡಂಗಿಲ್ಲ.
ಹಾ ಸುಮ್ ಬಿಡ್ತಾರ? ಮೊದಲೇ ಒಂಥರ ಖಜ್ಜಲ್ಲಿ ಇದ್ದಂಗ ನಮ್ಮ ಓಣ್ಯಾಗ
ಚಪ್ರಿಸ್ಬಿಡ್ತೀನಿ ನಾ ಅಂತರು. ಇನ್ನೊಮ್ಮೆ ಅಂದೆ ಇದೇ ಅಂದಿದ್ದ ಇನ್ನೊಮ್ಮೆ ಅಂದ್ಲ ಅಂದ್ರ ತಿಂಡಿ ಪಂಡಿ.
ಏನು ಆರಾಮ?
ಆರಾಮ್ ನೋಡಪ್ಪ. ಏನ್ ನೀನ್ ಹೇಳ್ತಿ ಬಾಯಿ ಬರ್ಲಂಗ ಸಿಕ್ಕಂಗ ಒದರಾಡ್ತಾಳ, ನಮಗ ಹೆಂಗ್ ಬೇಕ್ ಹಂಗ ಹಲ್ಕಟ್ ಬೈತಾಳ. ತಿಂಡ್ ಹಾ ಹಲ್ಕಟ್ ಬೈತಾಳ, ತಿಂಡಿನೇ
ಹೊಲ್ಗಡೆ ಬೈಲತ್ತಾಳ ನಿಮಗ?
ಬರೋದು ಬಂದಾಳ ಕೂತೀನಿ, ಆ ಏನ್ ನಿಮ್ ತಿಂಡಿ ಅಂತ ಕೇಳ್ತಾಳ.
ಅಂತಾಳ. ಹಾ
ಹಾ ಅವನು ಅಲ್ಲಿಂದ ಮಾತಾಡ್ಸ್ಕೊಂಡ್ ಆಕಿನೂ ಬಂದ್ ರಗಡ ರಗಡ ಬಂದ್ ಕೂತಾಳ. ಅತ್ತೇರ್ ಏನ್ರಿ ನಿಮ್ ತಿಂಡಿ ಅಂತಾಳ. ಅಂದ್ರೆ ಏನದ ನಮ್ ತಿಂಡಿ? ನಮ್ ತಿಂಡಿ ನೋಡಾಕ ಬಂದಿರಿ ಬೆಂಗಳೂರ್ಲಿಂದ?
ಏ ಹಂಗೇನ್ ಅಂತಾಳ ಅಕ್ಕಿ?
ಹಾ ಮತ್ತ ಅದನ್ನ ಅಂತಾಳ, ನಿಂದ ನಿಂದ ತಿಂಡಿ ಏನದ ನಿಂದ ತಿಂಡಿ ಏನದ ಅಂತ ಕೇಳ್ತಾಳ.
ಮತ್ತ ಅದನ್ನ ಅಂದ ಇಡ್ತಾನ ಜಗಳ ಮಾಡ್ಯಾಳ ನಮ್ ಕೂಡ.
ನೀವೇನ್ರ ಅಂದಿರ್ಬೇಕು ಅದಕ್ಕೆ ಹಂಗಿಂದ ಅಂದಿರ್ಬೇಕಿ ಹಂಗ
ಹೆಂಗ್ ಬೇಕ್ ಹಂಗ ಹಲ್ಕಟ್ ಅಲ್ಲ, ಹೆಂಗ್ ಬೇಕ್ ಹಂಗ ಹಲ್ಕಟ್ ಬೈತಾಳ.
ಹಾ
ಹಂಗ ಬೈದಾಳ.
ಹಾ ಅತ್ತಿ ತಿಂಡಿ ನಿಂದು ಅಂತ.
ಹಾ ಕೇಳಲ್ಲಿ ಒದರಿ ಕೇಳಿ ಏನ್ ಹೇಳ್ತಾಳ, ನಿಂದ ಏನ್ರಿ ತಿಂಡಿ ನಿಂದ ಏನ್ರಿ ತಿಂಡಿ ಅಂತಾಳ.
ಏ ಬ್ಯಾಡಪ್ಪ ಯಪ್ಪ, ಎಂತ ಜಗಳ
ಅಂದ್ರೆ ಏನ್ ಮಾತಾಡ್ಕೊಂಡ್ ಬಂದಿರಿ ಅಲ್ಲಿಂದ? ಅಂದ್ರೆ ನಮ್ ಜೋಡಿ ತಿಂಡಿ ತಕೊಳಕ ಬಂದಿರಿ ಏನು?
ಏ ಇಲ್ಲ ಅಣ್ಣ, ಹಂಗ್ಯಾಕೆ ಮಾತಾಡ್ತಪ್ಪ ನೀ?
ಹಾ ಅಲ್ಲ ತಿಂಡಿ ತಿಂಡಿ ಅಂತ ಅಂತಾಳ. ಮತ್ತೆ ಏನ್ ಏನ್ ನಮ್ ತಿಂಡಿ ಏನ್ ನೋಡ್ಬೇಕಂತ ಬಂದಿರಿ ಇಲ್ಲಿಗೆ?
ಅಲ್ಲ, ದೊಡ್ಡಾರು ಸಣ್ಣಾರು ತಿಳಿದು ಮಾತಾಡ್ಬೇಕಿಲ್ಲ.
ಕೇಳ್ತೀನಿ ಗಪ್ಪ.
ಹೆಂಗ್ ಬೇಕ್ ಹಂಗ ಹಲ್ಕಟ್ ಬೈತಾಳ, ತಿಂಡಿ ತಿಂಡಿ ಅಂತ ನಿಂತು ಬಿಟ್ಟಾಳ ಬರೋಣ.
ಆಕಿ ಏನ್ರ ಅಲ್ಲಕ್ ಹೋಗಿ ಏನ್ರ ಅಂದಿರ್ಬೇಕು. ಏ ಬಾರ ಇಲ್ಲಿ. ಏನ್ ಬತ್ತ ತಿಂಡಿ ತಕೊಂಡಳ ಯಾರಿಗ ಗೊತ್ತಪ್ಪ ಈಕಿ.
ಯಾರಿಗ್ ಗೊತ್ತ ನೋಡಪ್ಪ.
ಅಲ್ಲ ಒಂದ್ ಸ್ವಲ್ಪ ಲೆಕ್ಕದಾಗಿರ್ಬೇಕು ಇಲ್ಲ.
ಬಂದ್ರಾ?
ಬಂದ್ ನೋಡು
ಅವ್ರಿಗೆ ಏನಂತೀನಿ?
ನಾನು ಏನಂದಿಲ್ಲಪ್ಪ, ನಾನು ಅವ್ರಿಗೆ ಮಾತಾಡ್ಸೇ ಇಲ್ಲ. ಅದೇ ಚೆನ್ನಾಗಿದ್ದೀರಿ ಚೆನ್ನಾಗಿದೆಯಾ ಅಂತ ಹೇಳಿದೆ, ಮತ್ತೇನಂದೆ?
ನೋಡು ತಿಂಡಿ ತಿಂಡಿ ಕೇಳ್ತಾಳ, ಅದನ್ನ ಕೇಳ ಮೊದಲ ನಮ್ ತಿಂಡಿ ಕೇಳ್ತಾಳ.
ಹಾ ಅದೇ ತಿಂಡಿ, ನಿಮ್ದೇನ್ ತಿಂಡಿ ನಿಮ್ದೇನ್ ತಿಂಡಿ ನಿಮ್ದು ತಿಂಡಿ ಏನಂತ ಕೇಳಿದ್ನಿ.
ಓಹೋ ಯಾ- ಅಣ್ಣ ಹಿಂಗಲ್ಲ ಅಣ್ಣ, ಅದು
ಹ
ಹ್ಮ್
ಬೆಂಗಳೂರ್ ಸೈಡ ನಾಷ್ಟಾ ಏನ್ ಮಾಡ್ತೀರಿ ಅಂದಾಗ ಈ ಕಾಲಿ ತಿಂಡಿ ಅಂತ ಕೇಳ್ತಾರ.
ನಾಷ್ಟಾಕ್ ತಿಂಡಿ ಅಂತಾರ?
ಹಾ
ಅಯ್ಯಪ್ಪ ಅಣಿ ಅಣಿ ಬಡ್ಕೊಳ್ಳೆ, ನಮ್ ನಾಷ್ಟಾಕ್ ತಿಂಡಿ ಅಂತಾರ ಅಂತ ಗೊತ್ತಿಲ್ಲಪ್ಪ.
ಆ ಕಡೆ ತಿಂಡಿ ಅಂದ್ರೆ ನಾಷ್ಟಾ, ನೀವು ಈ ಕಡೆ ಅನ್ನಲ್ಲ, ನಾಷ್ಟಾ ಮಾಡಿ ಬರ್ರಿ ನೀವು, ನೀವೇನ್ ನಾಷ್ಟಾ ಮಾಡ್ತೀರಿ ನೀವೇನ್ ನಾಷ್ಟಾ ಮಾಡ್ತೀರತ್ತ.
ನಾಷ್ಟಾ ಮಾಡ್ರಿ ನತ್ತಿ. ಹ್ಮ್ ಹ್ಮ್
ಆಗಲಿ ನಿಮ್ದೇನ್ ತಿಂಡಿ ನಿಮ್ದೇನ್ ತಿಂಡಿ ಅಂತ ಕೇಳ್ತಾರ ಅಲ್ಲಿ.
ಅಯ್ಯ ಅಣಿ ಬಡ್ಕೊಳ್ಳೆಪ್ಪ.
ಹಾ ಇರ್ತವ್ರ ಅವ್ ಗೊತ್ತಾಗಿಲ್ಲ ನಮಗ.
ಮತ್ ಬಸ್ ಸ್ಟ್ಯಾಂಡ್ನಾಗ ಮಾಡಿ ಬಂದಿರ್ ನಾವ್, ಬಸ್ ಇಳನ ತಿಂಡಿ ಮಾಡಿ ಬಂದಿರಂದ್ಲು.
ತಿಂಡಿ ಅಂದ್ರ
ಅದೇ ಬಸ್ ಏನ ನಾವ್ ನಾಷ್ಟಾ ಮಾಡ್ಕೊಂಡೇ ಬಂದೇವಿ ಈ ಕಡೆ.
ಹಾ ಮತ್ತ ಆಕಿ but bus stand bus ಇಳನ ನಾವ್ ತಿಂಡಿ ಮಾಡಿದೇವ್ ಅಂದ್ಲು.
bus ಸ್ಟ್ಯಾಂಡ್ದಾಗ ತಿಂಡಿ ಮಾಡ್ಕೊಂಡ್ ಬಂದೇವ ಅಂದ್ಲು.
ಬಸ್ ಸ್ಟ್ಯಾಂಡ್ ತಿಂಡಿ ತಕೊಂಬಂದ್ರೆ ನೀವ್ ಇಬ್ರು ಅಂದೆ. ನಮ್ಗೇನ್ ಗೊತ್ತಾಗ್ಬೇಕ, ಅರ್ಥ ಆಗ್ಬೇಕ ನಮಗ್ ತಿಂಡಿ ಅಂದ್ರೆ ಏನ್
ಏ ಆಕಿ
ತಪ್ಪು ತಿಳ್ಕೊಬೇಡ ಹಂಗ ಅಂದ್ರ ಗೊತ್ತಾಗಿಲ್ಲ ನಮಗ, ತಪ್ಪು ತಿಳ್ಕೊಬೇಡ.
ಅರ್ಥ ಆಕದ? ನಮ್ ಕರ್ನಾಟಕದಾಗ,
ಅಲ್ಲಿ ತಿಂಡಿ ಅಂದ್ರೆ ಬ್ಯಾಡ್ ಲ್ಯಾಂಗ್ವೇಜ್
ಕರ್ನಾಟಕ ಇದು ನಮಗ್ ತಿಂಡಿ ಪಂಡಿ ಗೊತ್ತಾಗುದಿಲ್ಲ.
ಹಂಗಂತಾರೆ ಈ ಕಡೆ.
ತಿಂಡಿ ಅಂದ್ರೆ ಇಲ್ಲಿ ಬ್ಯಾರೆ ತಿಳ್ಕೊತಾರ, ಇಲ್ಲಿ ಬೆಂಗಳೂರು ತಿಂಡಿ ಅಲ್ಲಿ ಇಲ್ಲ.
ಹಾ, ನಾಷ್ಟಾ ಆಯ್ತೇನ್ರಿ? ಏನ್ ಮಾಡೋನ್ರಿ ನಿಮ್ಗ್ ನಾಷ್ಟಾ ಏನ್ ತಿಂತ್ರಿ ಹಿಂಗ್ ಕೇಳ್ಬೇಕು.
ಇಲ್ಲ ಈಗ ಸಾಟಿಗೆ ತರನ್ ಸಣ್ಣಗೆ ಅಲ್ಲೇ ಬೆಂಗಳೂರ್ದಾಗ
ಹಾ ಈಗ ಈಗ ನಮ್ಮ
ರೀ ಟಿಫಿನ್ ಏನ್ ಮಾಡ್ಲಿ?
ಬೆಳದಾಗ ಗೊತ್ತ.
ಇದಕ್ಕೂ ಏನಾದ್ರು ಐತಾ?
ಆ ಟಿಫಿನ್ ಇದ್ ಮತ್ತೊಂದಿಟ್ಟು ಅರ್ಥ ಆಗತ್ತ.
ಹಾ, ಟಿಫನ್ ಅಂದ್ರ ಅದು ಊಟದ ಸ್ವಲ್ಪ ಯಾವತ್ತ ನಮಗ್ ಅರ್ಥ ಆಗ್ತದ.
ನಿನ್ ಹೆಂಡತಿಗೆ ತಿಳಿಸಿ ಹೇಳು, ನಮಗ ಅನ್ನಂಗ ಓಣ್ಯಾಗ ಯಾರಿಗಾರ ತಿಂಡಿ ಪಂಡಿ ಅಂತಂದ್ರ ಜಗಳಕ್ಕ ಬರ್ತಾರ, ಗೊತ್ತಿದ್ದಿರ್ತದ
ಇಲ್ಲ
ರೀ ಇಲ್ಲಿ ಇರೋದ್ ಬೇಡ, ಹೋಗ್ಬಿಡೋಣ ನಡೀರಿ.
ಹಳ್ಳ್ಯಾಗ ಹೆಂಗದ ಅನ್ನೋದು.
ಇದು ಲ್ಯಾಂಗ್ವೇಜ್ ಎಲ್ಲ ನಂಗೆ ಇಷ್ಟ ಆಗ್ತಾ ಇಲ್ಲ.
ಹ್ಮ್, ಮಳ್ಳಿ ಅಲ್ಲ ಮಳ್ಳಿ, ಇದೇನ ಏನ ಆಗಂಗಿಲ್ಲ ಅಂತ ಅನ್ನಕ್ನು ಬರುದಿಲ್ಲ ನಮಗ.
ಇನ್ನೊಂದ್ ನಾಲ್ಕು ದಿನ ಆಯ್ತು ಅಲಾಪ್ ಬಗ್ಗೆ ಹೋಗಂತ
ಇದೇ ಹಳ್ಳಿ ಅಂದಾನೆ ಎಲ್ಲಾ ನೋಡಿ ಹೆಂಗ್ ಮಾಡ್ತಾರ ಆಜು ಬಾಜು ನೋಡು.
ಇಲ್ಲಿ ಹಳ್ಳ್ಯಾಗ ಎಲ್ಲ ಹೊಲ್ದಾಗ ದುಡ್ದದ್ದ ನೀ ತಿನ್ನೋದಲ್ಲಿ ಕುತ್ಕೊಂಡು.
ಹಾ, ಹೊಲ ಮನ್ಯಾಗ
ರೈತರದೇನೋ ರೈತರು.
ಮನೆಗೆ ಹೋಗ್ಬಾರ ಒಳಗ ನಡಿ.
ನೀ ಎಲ್ಲಾರ ಅಲ್ಲಿ ಸಿಕ್ಕದ್ದು ಏನ ಅಂತಾರಲ್ಲ ಅದನ್ನ ತಂದೆ ಆರ್ಡರ್ ಮಾಡಿ ತಿಂದೆ, ಇದನ್ ತಿಂದೆ, ಇಲ್ಲಿ ಮಾಡದ್ ಬರ್ತದ, ಅತ್ತಿ ಮಾವಗ ಮಾಡಿ ಹಾಕದ್ ಬರ್ತದ ಅಂತ ಹೇಳಿ ಕಿಸಿಂದ್ರ ಹೋಗು ನಡ್ರಿ ಈಗ ಬೆಂಗ್ಳೂರ್ಕ.
ಇಲ್ಲ ಅಲ್ಲಿ ಬೆಂಗಳೂರು ಸೈಡ್ ಹಂಗ ಮಾತಾಡ್ತಾರಲ್ಲ ಅವ್ ಹಂಗೆ. ಈಗ ನಮ್ ಕಡೆ ಹಂಗ ರೂಢಿ ಅದಾವಲ್ಲ ಹಂಗ. ಈಗ ನಾವು ಅಲ್ಲಿ ಸುಳಿ ಮಗನಾಗ ಏನಾದ್ರ ಹೊಡೆದ್ ಬಿಡ್ತಾರ ಅಲ್ಲಿ.
ಹ್ಮ್ ಮತ್ತ
ಅಲ್ಲಿ ದೊಡ್ಡದದು ನಮಗೆ ಕಾಮನ್ ಇಲ್ಲ ಅಂತ.
ಅಲ್ಲಪ್ಪ, ಯಾರಿಗೆ ಹೇಳ್ದಂಗ ಕೇಳ್ದಂಗ ಆ ಕಡೆ ಹೋಗಿ ಕಿಸಿ ಬೆಂಗ್ಳೂರ್ ಹೆಣ್ಣು ಮಾಡ್ಕೊಂಬಂದಿ. ಇಲ್ಲೇ ಬೇಕಾದಂಗ ನಮ್ ತಮ್ಮನ ಮಗಳ್ ಎಂತ ಚಂದ ಹುಡುಗಿ ಮಾಡ್ಕೊಂಡಿದ್ರ ಹಾಕಿದ್ಲ. ಇಡೀ ಊರ್ ಮಂದಿಗೆ ನನ್ಗೆ ಇಬ್ರೇ ಗಂಡಸ ಮಕ್ಳು ಅದಾರ ಅಂತೇಳಿ ಸಾವಿರ ಐದೈದ್ನೂರು ಎಲ್ಲಾರ್ಗಿ ಆಯರ್ ಹಾಕಿದ್ದೆ. ಹಾ, ಅವೆಲ್ಲ ಆಯರ್ ರೊಕ್ಕ ಮುಣಗೋದು ಹೆಂಗ್ ಬರ್ತಾವ ರೊಕ್ಕ? ಹಾ, ಎಂತ ಕಾರ್ಬಾರ್ ಮಾಡಿದ್ ನೀನು?
ಇಲ್ಲ ಈಗೇನಾಗೈತಿ ಮತ್ತೆ ಈಗ ಚಪ್ಪಲ್ ಹೊಡ್ಸಿ ಈಗೇನ್ ಯಾರಿಗ್ ಗೊತ್ತಾಗಿಲ್ಲ ಮಾಡ್ಬಿಡು.
ಚಾಪ್ರ ಮತ್ ಹೊಳ್ ಲಗ್ನ ಮಾಡೋಣ ಇಟ್ಟೇನ್ ಇಲ್ಲಿ ಗಳಿಸಿ ಇಟ್ಟೇನು?
ಮತ್ತ ಮತ್ತ ಆಯರ್ ಬರ್ತಾವಲ್ಲ, ಆಯರ್
ಹಾ, ಏನ್ ನಿಮ್ಮ ಅಪ್ಪ ನೀನ್ ಇಟ್ಟು ಹುಂಡೆ ಇಟ್ಟಾನ?
ಆಯರ್ ಬರ್ತಾವಲ್ಲ, ನೀವೇ ಅರ್ಧ ಇಟ್ಕೋರ್ ನಂಗೆ ಅರ್ಧ ಕೊಟ್ಟು ಕಳ್ಸ್ರಿ ಬೆಂಗಳೂರು.
ಹ್ಮ್, ಅದನ್ನ ಮಾಡ್ತೀವಿ. ಆಯಾರಿ ಮಾಡಿಸ್ಕೊಂಡ್ ನಿನಗ್ ಮತ್ತೆ ಇಟ್ಟು ಉಂಡೆ ಕೊಡ್ತೀನಿ. ಅಲ್ಲ
ಊರ್ ಮಂದಿಗೆ ಸುದ್ದಿ ಆಗ್ಯದ ಲಗ್ನ ಆಗಿದ್ದು.
ನಾಗ ಹಾ
ಹೇಳ್ಬಿಟ್ಟೆ
ಹಾ ಮತ್ತ ಊರ ಸುದ್ದಿ ಗೊತ್ತಾಗ್ತದ.
ನಿಮ್ ಬಾಯ್ ಒಂದ್ ಸುಮ್ ಕುಂದಾರಲ್ಲ. ನೀವು ವಾಟ್ಸಪ್ದಾಗ ಸ್ಟೇಟಸ್ ಇಟ್ಟೆ ಎಲ್ಲ ಕಡೆಗೆ
ಹಾ
ಹ್ಮ್,
ತಿಳ್ಕೊಂಡ್ಬಿಡು.
ಹಾ ಮತ್ತ ಮತ್ತ ನಮಗ್ ಖುಷಿ ಇರ್ತದಲ್ಲ, ಮತ್ತ ಸ್ಟೇಟಸ್ ಹಾಕಿರ್ತೇವಿ
ನಮ್ ನಮ್ ತಮ್ಮನ ಮದ್ವೆಗೆ ನಮ್ ತಮ್ಮನ ಮದ್ವೆ ಆಗ್ಯದ ಎಲ್ಲ ದೋಸ್ತರಿಗೆ ಪಾತ್ರ ಊರಾಗ ಎಲ್ಲ ಹೇಳ್ಬಿಟ್ಟಾನ ಅಂತ. ಇನ್ನೇನ್ ಚಪ್ರ ಹಾಕಿ ನಿನ್ ನಗಡ ಮಾಡ್ಲಪ್ಪ.
ಮತ್ತ ಆಯರ್ ಇಸ್ಕೊಂಡ್ ಬರ್ಬೇಕಲ್ಲ ಮನಿ ಮನಿ ಹೋಗಿ.
ಆ ಮನಿ ಮನೆ ಹೋಗಿ ಆಯಾರ ಹೋಗಿ ಕೊಡ್ತಾರ ಏನ್ ಎಲ್ಲಿಂದ
ನೋಡ್ರಿ.
ಹಾ ಮತ್ತ ಮತ್ತ ಮಗನ ಮನೆಗೆ ನೀವು ಹಾಕಿಲ್ಲ ಕೂಡ ಇಸ್ಕೊಂಡ್ ಬರ್ಬೇಕು.
ಹೊಡ್ದಾರ ನನ್ನ ಗ್ಯಾಪಿಗೆ.
ಅಲ್ಲ ಏನ್ ಕಲ್ತೀರಿ ನೀವು ಬೆಂಗಳೂರಾಗ ಏನ್ ಕಲ್ತೀರಿ?
ಅಯ್ಯೋ ನನ್ನ ಕರ್ಮ, ಹಾ ಬುದ್ಧಿನೇ ಇಲ್ಲಪ್ಪ.
ಹಾ ಬುದ್ಧಿ ಇಲ್ಲ ನೋಡಿ ಇವಕ್ಕ. ಮನಿ ಮನಿ ಅಡ್ಡಾಡಿ ರೊಕ್ಕ ಸೋಂಬೇರಿ ಹೋಗಿ.
ಹ್ಮ್, ಆಯರಿ
ಮತ್ ನೀವ್ ಹಾಕಿರ್ಲ
ಹಾ ಮತ್ತ ನಿನ್ ಲಗ್ನ ಇಲ್ಲಿ ಇತ್ತಂದ್ರ ಅವ್ರು ಬಂದು ಲಗ್ನದ ಆಯರಿ ಹಾಕ್ತಿದ್ರು, ಕೂತಿಂದ್ ಹೋಗಿದ್ರು.
ಅವ್ರ ಕೂಳಿ ಬೇರೆ ಹಾಕ್ಬೇಕನ?
ಮತ್ತ ಆ ಮತ್ತ ಮತ್ ನಾವು ಊಟ ಮಾಡಿ ಆಯರ್ ಹಾಕಿ ಬಂದಿ ಇಲ್ಲ ಅವ್ರಿಗೆ, ಅವ್ರು ಊಟ ಮಾಡಿ ಮಾಡಿ ಆಯರ್ ಹಾಕಿ ಹೋಗಿದ್ರು
ಹಾ ಮತ್ತ ಐವತ್ ರೂಪಾಯಿ ಊಟ ಉಂಡಿರ್ತೇವೆ, ಸಾವಿರ ರೂಪಾಯಿ ಆಯರಿ ಹಾಕಿ ಬಂದಿರ್ತೇವೆ. ಅವ್ರ ಐವತ್ ರೂಪಾಯಿ ಊಟ ಉಂಡಿಕೆ ಸಾವಿರ ರೂಪಾಯಿ ಆಯರಿ ಹಾಕಿ ಹೋಗಿರ್ತಾರ. ಅದೇ ರೊಕ್ಕ ಗೋಳೆ ಹಾಕಿರ್ತ
ಹೋಗಿರ್ತಾರ.
ಬೇಕಾ ನಾಳೆಗೆ ಕರಸು ಊಟ ಹಾಕ್ಸುಮ ರೊಕ್ಕ
ನಮಗ.
ಹಾ, ಅವ್ರೇನು ಮಾಡ್ರಲ್ಲ ಅವ್ರು, ಅವ್ರ ರಗಡ್ ಶಾಣ್ಯರ್ ಅದಾರ.
ಹಾ ಕೊಡ್ತಾರ, ಊಟ ಹಾಕ್ತಿರ್ ಕೊಡ್ತಾರ ಮಾಡ್ರ ಅವ್ರು.
ಈಗ ಮತ್ತೆ ಹ್ಯಾಂಗ ಮಾಡುದು ಈಗ?
ಹೆಂಗ್ ಮಾಡುದ್ ನಾಳೆ ನಿನ್ನ ಮಕ್ಕಳಿಗೆ ನಗ್ಗಣ್ಕ ನೋಡ್ ಮತ್ ತಯಾರಿ ಒಳಬೇಕಾದ್ರ ಅದು.
ಆ ತಟ್ಟಿಗೆ ನಾವ್ ಇರ್ತೇವೆ ನಿಗಿರ್ತೇವೆ ಯಾನಿಗೆ ಗೊತ್ತ
ಹಾ, ಎಲ್ಲಾ ಇರ್ತೀರಿ, ನಿಮ್ಗೇನಾಗ್ಯದ ದಾಡಿ?
ನೀವ್ ಇರ್ಲಿಕ್ ನಿಮ್ ಮಕ್ಳು ಇರ್ತಾರ, ನಿಮ್ ಮಕ್ಳಿಗೆ ಬಂದ್ ಸೇರ್ತದ ಆಯರಿ.
ಹ್ಮ್
ನಮಗೆ ಲಾಭ ಅದು.
ಹ್ಮ್
ಅವ್ರ ತೊಗೊಂಡ್ ಹೊಡ್ಕೊಂಡ್ ಹೋಗ್ತಾರ.
ಹ್ಮ್, ಮತ್ತ ಸಾಕ್ ಮಕ್ಳಿಗಾರ ಹಾಕಾವಲ್ಲ.
ಏರ್ ಬರ್ರಿ ಏನ್ ಬರ್ರಿ ಮತ್ತೇನ್ ಮಾಡೋದು ಎಲ್ಲ ಆಗೈತಿ, ಏನ್ ಮಾಡಕ್ ಬರ್ಲ.
ಏನ್ ಮಾಡೋದಿಲ್ಲ ಪಾಪ. ನಡಿ, ನಮ್ಗ ಹೊಟ್ಟೆ ಹಸ್ತದ, ಏನ್ ಮಾಡ್ತಾಳೇನ್ ಇಲ್ಲ, ಏನ್ರ ಕಲ್ತದ ಇಲ್ಲ ಅಡಿಗೆ ಮಾಡಾಕರ ಏನ್ ಮಾಡ್ತಾ?
ಅಡಿಗೆ ಅದೇ ಇದು ಮಾಡ್ತಾರ ಮ್ಯಾಗಿ
ಅಯ್ಯ ಅಯ್ಯ ನನ್ನ ಕರ್ಮ, ಮ್ಯಾಗಿ ತಿನ್ನಕ ಸಣ್ಣ ಕೂಸ ಏನ್ ಮ್ಯಾಗಿ ತಿನ್ನಾಕ?
ಅಯ್ಯೋ
ನನಗ್ ಬೇಕು ರೊಟ್ಟಿ ಪಲ್ಯ, ರೊಟ್ಟಿ ಪಲ್ಯ.
ಅಲ್ಲ ಅವೇ ತಿಂತಾರ ಪಿಜ್ಜಾ ಪಿಜ್ಜಾ ಪಿಜ್ಜಾ.
ಆ ಪಿಜ್ಜಾ ಇಲ್ಲ ಪಾಜಾ ನಮ್ಗೇನ್ ಗೊತ್ತಿಲ್ಲ, ನಮಗ್ ಬೇಕು ರೊಟ್ಟಿ ಪಲ್ಯ.
ಏಕೆ ರೊಟ್ಟಿ ಅಂದ್ರೆ ಗೊತ್ತಿಲ್ಲ ಯಾವ.
ಹ್ಮ್ ಗೊತ್ತಿಲ್ಲ ಬಂದ್ರೆ ಎಂತಕ್ಕಿನ ಯಾಕೆ ಮಾಡ್ಕೊಂಡ್ ಬರ್ಬೇಕು? ನಮ್ಮವ್ ಕೇಳಿದ್ರು ಬೋಡ್ತಾಳ ನಿನ್ ಮೆತ್ತಗ ಬೆಲ್ಲನಿಗೆ ತಗೊಂಡು ರೊಟ್ಟಿ ತಿತ್ತಾರ ಪಲ್ಯ ತಿತ್ತಾರ ಅಂತ ಹೇಳ್ಬೇಕ್ ನೀನು.
ಆನ್ಲೈನ್ ಆರ್ಡರ್ ಹಾಕೊಂಡ್ಮೇಲೆ ಬರ್ತಾವ ಮನಿಗೆ.
ಅದಕ್ಕ ಅಂಗಡಿ ತಿಂದ ಹಂಗ ಉಬ್ಬ್ಯಾರ ಇಬ್ರು ಗಂಡ ಹೆಂಡತಿ ಅವ್ರು.
ಹ್ಮ್ ಹೌದು.
ಬರೀ ಎಣ್ಣೆ ಇರ್ತದ ಅದ್ರೊಳಗ, ಅದನ್ನ ತಿಂದ್ ತಿಂದ್ ಹೆಂಗ್ ಉಬ್ಬ್ಯಾವ ನೋಡು.
ಹ್ಮ್ ತಿಂದ ಕೇಸ ಮೊದಲ ನಾವು ಇಟ್ಟ ಸುಗರ ಬಿ ಪಿ ಅಂತ ಹೇಳ್ತೀವಿ ಮಿನಿಟ್ ಅದನ್ನ ಪಿಜ್ಜಾ ಎಣ್ಣೆ ಅಂತ ಕರ್ದು ತಿಂದು ಚಟ್ರಿ ದೌಡ ನೀವು ದೌಡ್ ಮ್ಯಾಕ್ ಹೋರಿ ನಮ್ದು ಚಲ ಟಕ್ಕದಂತಾರ ಅವ್ರು.
ಇಲ್ಲಿದ್ದ ತಳ್ಳ ಹೆಂಗಿದ್ದ
ಏ ಇಲ್ಲ ಇಲ್ಲಿ ಬೇರೆ ಬೇರೆ ಏನ್ರಿ ಮಾಡ್ಸಂ ಬರ್ರಿ.
ಹಾ ಏನ್ ಮಾಡತ್ತಪ್ಪ ರವಾದಿಪ್ಪ ಮ್ಯಾಗಿ ಪಾಗಿ ಅಂತ ಏನು ತಿನ್ನಲ್ಲ, ಪಿಜ್ಜಾ ಗಿಜ್ಜಾ ಅಂತ ಏನೋ ಗೊತ್ತಿಲ್ಲ ನಮಗ್.
ಬರ್ರಿ ಬರ್ರಿ ಒಳಗೆ. ಏ ಏನ್ ಬರ್ರಿ ಬರ್ರಿ ಒಳಗೆ ಬರ್ರಿ.
ನಾವು ರೊಟ್ಟಿ ಮಾಡಕಚ್ಚ ನಿಮ್ಮ ನಿನ್ನ ಹೆಡ್ತಿ.
ಅದಾವಲ್ ತಗೋ, ನಮಗ್ ಮಾಡ್ತಾಳ, ಮಾಡಾಕ್
ಹ್ಮ್, ಆಯ್ತು ಮಾಡಿರ್ತಾರ ಒಳಗೆ.
ಹ್ಮ್.
ಬರುದಿಲ್ಲ ಅಂತ.
ಆಯ್ತು ಬರ್ರಿ.